ತನ್ನ ಇನಿಯನಿಗಾಗಿ ಕಟ್ಟಿಕೊಂಡ ಗಂಡನಿಗೇನೆ ಕಿಲಾಡಿ ಕಿರಾತಕಿಯೋರ್ವಳು ಚಟ್ಟ ಕಟ್ಟಿದಂತಹ ಅತ್ಯಂತ ಹೀನ ಕೃತ್ಯವೊಂದು ತುಮಕೂರು ಜಿಲ್ಲೆಯ ಕೊರಟಗೆರೆ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ನಡೆದಿದೆ. ಹೌದು, ಕೊರಟಗೆರೆ ತಾಲೂಕಿನ ಮಲ್ಲೇಕಾವು ಎಂಬ ಗ್ರಾಮದ ಹರ್ಷಿತಾ ಎಂಬಾಕೆಯೇ ಈ ಹಿಂದೆ ಸಾಮಾಜಿಕ ಜಾಲತಾಣದಲ್ಲಿ ಪರಿಚಯವಾಗಿದ್ದ ಕಲಬುರಗಿ ಜಿಲ್ಲೆಯ ಚಿಂಚೋಳಿಯ ಪ್ರಕಾಶ್ ಎಂಬಾತನೊಂದಿಗೆ ಮದುವೆಯಾಗಿದ್ದಳು. ದಂಪತಿಗೆ ಈಗ ಒಂದು ವರ್ಷದ ಮಗು ಕೂಡ ಇದೆ. ಎಲ್ಲವೂ ಸುಲಲಿತವಾಗಿಯೇ ನಡೆದಿತ್ತು. ಆದರೆ ಸದಾ ಫೇಸ್ಬುಕ್, ಇನ್ಸ್ಟಾಗ್ರಾಂನಲ್ಲೇ ಮುಳುಗಿರುತ್ತಿದ್ದ ಹರ್ಷಿತಾಗೆ ಈಗ್ಗೆ ಕೆಲ ದಿನಗಳ ಹಿಂದೆ ಅದೇ ಸೋಷಿಯಲ್ ಮೀಡಿಯಾದಲ್ಲಿ ಬೆಂಗಳೂರಿನ ಗುಂಡಾ ಎಂಬಾತನ ಪರಿಚಯವಾಗಿದ್ದನು. ಅಪ್ಪಟ ಪಾತರಗಿತ್ತಿಯ ಮನಸ್ಥಿತಿ ಹೊಂದಿದ್ದ ಹರ್ಷಿತಾ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾದ ಹೊಸ ಇನಿಯನ ಹೃದಯಾಳಕ್ಕೆ ಇಳಿದು ಹೋಗಿದ್ದಳು. ಬಣ್ಣದ ಚಿಟ್ಟಿಯಂತಾದ ಹರ್ಷಿತಾ ರಂಗೀನ ಆಟ ಕಂಡು ಕೆಂಡಾಮಂಡಲಗೊಂಡ ಪ್ರಕಾಶನ ಸಂಸಾರದಲ್ಲಿಯೂ ಬಿರುಕು ಮೂಡತೊಡಗಿತ್ತು. ಇನ್ನು ಹೊಸ ಇನಿಯ ಸಿಕ್ಕ ನಂತರ ಹರ್ಷಿತಾಳಿಗೆ ತನ್ನ ಪತಿ ಪ್ರಕಾಶ್ ಬೇಡವಾಗಿದ್ದನು. ಹೀಗಾಗಿ ತನ್ನ ಸಂಬಂಧಕ್ಕೆ ಅಡ್ಡಲಾಗಿದ್ದ ಪತಿ ಪ್ರಕಾಶನನ್ನೇ ಮುಗಿಸಿ ಬಿಟ್ಟರೆ ಚೆನ್ನಾಗಿರುತ್ತದಲ್ಲ ಎಂಬ ಪ್ಲಾನ್ ಮಾಡಿಕೊಂಡಿದ್ದಳು. ಅಲ್ಲದೆ ಮೂರು ತಿಂಗಳ ಹಿಂದೆಯಷ್ಟೇ ಹರ್ಷಿತಾ ತನ್ನ ಪತಿ ಪ್ರಕಾಶ್ ಹಾಗೂ ತನ್ನ ಮಗುವನ್ನ ಬಿಟ್ಟು ತನ್ನ ಪ್ರಿಯಕರ ಗುಂಡನ ಜೊತೆಗೆ ಹೊರಟು ಹೋಗಿದ್ದಳು. ಈ ವಿಚಾರವಾಗಿ ಆಕೆಯ ಪತಿ ಪೊಲೀಸ್ ಠಾಣೆಗೆ ದೂರು ಸಹ ನೀಡಿದ್ದನು. ಆ ನಂತರ ಪತ್ನಿ ಹರ್ಷಿತಾಳನ್ನ ಕರೆಸಿಕೊಂಡು ಮಲ್ಲೇಕಾವು ಗ್ರಾಮದಲ್ಲಿಯೇ ವಾಸವಾಗಿದ್ದನು. ಆದರೆ ಹರ್ಷಿತಾಳಿಗೆ ತನ್ನ ಪ್ರಿಯಕರನನ್ನ ಬಿಟ್ಟು ಇರಲು ಆಗಲಿಲ್ಲ. ಗಂಡನನ್ನು ಬೇಗ ಪರಲೋಕಕ್ಕೆ ಕಳಿಸಿ ಬಿಟ್ಟರೆ ಆಗ ಯಾರೂ ತಮಗೆ ಅಡ್ಡಲಾಗಿ ಇರುವುದಿಲ್ಲವೆಂದು ಪ್ಲಾನ್ ಮಾಡಿಕೊಂಡಿದ್ದಳು. ಹೀಗಾಗಿಯೇ ಈ ಪ್ಲಾನ್ ಸಕ್ಸಸ್ ಮಾಡಿಕೊಳ್ಳಲು ದಿನ ಕೂಡ ನಿಗದಿಪಡಿಸಿಕೊಂಡಿದ್ದರು. ಅದರಂತೆ ಮೊನ್ನೆ ಜುಲೈ ಇಪ್ಪತ್ತೆಂಟರಂದು ಪ್ರಕಾಶನನ್ನು ನೆಪ ಹೇಳಿ ಕರೆಸಿಕೊಂಡ ಪ್ರಕಾಶನ ಭಾಮೈದ ಸೋಮ ಮತ್ತು ಗ್ಯಾಂಗ್ ಮೊದಲೇ ಮಾಡಿಕೊಂಡಿದ್ದ ಪ್ಲಾನ್ನಂತೆ ತುಂಬಾಡಿ ದೊಗ್ಗನಹಳ್ಳಿಯ ಮಧ್ಯೆ ಇರುವ ಕೆಪಿಟಿಸಿಎಲ್ ವಿದ್ಯುತ್ ಉಪಸ್ಥಾವರದ ಹತ್ತಿರ ವಾಹನವನ್ನು ಅಡ್ಡಗಟ್ಟಿ ಆತನ ಮೇಲೆ ಮೂವರು ಚಾಕುವಿನಿಂದ ಮನಬಂದಂತೆ ಹಲ್ಲೆ ಮಾಡಿದ್ದರು. ನಂತರ ಕೊಲೆಯನ್ನು ಅಪಘಾತವೆಂದು ಬಿಂಬಿಸಿ ಬಚಾವಾಗಲು ಪ್ಲಾನ್ ಕೂಡ ಮಾಡಿಕೊಂಡಿದ್ದರು. ಹಲ್ಲೆಯ ನಂತರ ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ಪ್ರಕಾಶ್ ಸತ್ತು ಹೋಗಿದ್ದಾನೆಂದು ತಿಳಿದು ಸುಪಾರಿ ಗ್ಯಾಂಗ್ ಅಲ್ಲಿಂದ ಪರಾರಿಯಾಗಿದ್ದರು. ಇನ್ನು ರಕ್ತದ ಮಡುವಿನಲ್ಲಿ ಬಿದ್ದು ಚೀರಾಡುತ್ತಿದ್ದ ಪ್ರಕಾಶನನ್ನು ದಾರಿಹೋಕರು ಕಂಡು ಕೂಡಲೇ ಚಿಕಿತ್ಸೆಗೆ ಆಸ್ಪತ್ರೆಗೆ ರವಾನೆ ಮಾಡಿದ್ದರು. ಆದರೆ ದುರ್ವಿಧಿ, ಚಿಕಿತ್ಸೆ ಫಲಿಸದೆ ಪ್ರಕಾಶನ ಪ್ರಾಣಪಕ್ಷಿ ಹಾರಿ ಹೋಗಿತ್ತು. ಈ ವಿಷಯ ತಿಳಿದು ಕೊರಟಗೆರೆ ಪೊಲೀಸ್ ಠಾಣೆಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಸಿಪಿಐ ಅನಿಲ್ ಹಾಗೂ ಪಿಎಸ್ಐ ಚೇತನ್ ಕುಮಾರ್ ರವರು ಪ್ರಕರಣದ ತನಿಖೆ ಕೈಗೊಂಡಾಗ ಪ್ರಕಾಶನ ಕೊಲೆಯ ಹಿಂದಿನ ರಹಸ್ಯ ಬಟಾಬಯಲಾಗಿತ್ತು. ಇನ್ನು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್ ನೇತೃತ್ವದಲ್ಲಿ ಕ್ರೈಂ ಸಿಬ್ಬಂದಿಗಳ ತನಿಖಾ ತಂಡ ರಚಿಸಿಕೊಂಡು ಕೊಲೆ ಆರೋಪಿಗಳ ಪತ್ತೆಗೆ ಫೀಲ್ಡ್ಗೆ ಇಳಿದ ಕೊರಟಗೆರೆ ಪೊಲೀಸರು ಕೊಲೆ ನಡೆದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಕೊಲೆ ಆರೋಪಿಗಳ ಹೆಡೆಮುರಿ ಕಟ್ಟಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊಲೆ ಆರೋಪಿಗಳಾದ ಹರ್ಷಿತಾ, ಸೋಮಶೇಖರ್, ಗುಂಡ ಹಾಗೂ ಬೆಂಗಳೂರಿನ ರಂಗಶಾಮಯ್ಯರನ್ನು ಜೈಲಿನ ಕಂಬಿ ಎಣಿಸುವಂತೆ ಮಾಡಿದ್ದಾರೆ. ಒಟ್ನಲ್ಲಿ ಹರ್ಷಿತಾ ಸೋಷಿಯಲ್ ಮೀಡಿಯಾದ ಗೀಳಿಗೆ ಬಿದ್ದು ಮಾಡಬಾರದ ಕೆಲಸ ಮಾಡಿ ಈಗ ಕಂಬಿ ಎಣಿಸುವಂತೆ ಆಗಿದೆ. Babu Khan, nine live news, Tumakuru.